ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಿದ್ದೀರಾ Shiva S N YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ ನಮ್ಮ ದೋಸ್ತನ ಮದುವೆಗೆ. ನೀವು ನೋಡ್ತಾ ಇರ್ಬೋದು ನಮ್ಮ ದೋಸ್ತನ ಮದುವೆಯಲ್ಲಿ ನಾವು ಎಷ್ಟು ಜನ ಇದ್ದಾರೆ ಅಂತೇಳಿ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ. ನಮ್ಮ ಫ್ರೆಂಡ್ಸ್ ಸ್ವಲ್ಪ ಆ ಕಡೆ ಇದ್ದಾರೆ. ನಾನು ಸ್ಟೇಜ್ ಮೇಲೆ ಹತ್ರ ಬರ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಕ್ರೌಡ್ ಗೀಡ್ ಎಲ್ಲ ತುಂಬ ಚೆನ್ನಾಗಿದೆ. ಸ್ಟೇಜ್ ಗೀಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿಂದ ನಮ್ಮದು ಫ್ರೆಂಡ್ಸ್ ಹತ್ರ ನಾವು ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಫಸ್ಟ್ ಕಾಣ್ತಿದೆ ನಾವು ಶರಣ್ ಬಸವ ಅಂತೇಳಿ. ಆಮೇಲೆ
I'll be there when the lights don't shine. I'll be there in the sleepless
ಇವರು ರಾಘವೇಂದ್ರ, ಚಿದಾನಂದ, ಇವನು ಮುತ್ತ ಫೋಟೋಗ್ರಾಫರ್ ಆಗಿ ವರ್ಕ್ ಮಾಡ್ತಿದ್ದಾರೆ ಮುತ್ತ ಅವರು. ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಗಣೇಶ, ಮಾಂತೇಶ, ಇವನು ಗೋಪಾಲ, ಅವನು ಅಂಬ್ರೆ, ಆಟೋ ಡ್ರೈವರ್ ಅಂಬ್ರೆ, ಇವನು ಲೋಕೇಶ. ನೀವು ನೋಡ್ತಾ ಇರ್ಬೋದು ಗಾಯ್ಸ್, ಇವನು ದುರ್ಗೇಶ, ಅವನು ಇವನು ಮುತ್ತ ಅಂತೇಳಿ, ಚೈತನ್ಯ. ನಾವು ನಮ್ಮ ಫ್ರೆಂಡ್ಸು ಎಲ್ಲರೂ ನಮ್ಮ ದೋಸ್ತನ ಮದುವೆಗೆ ಬಂದಿದ್ವಿ. ಎಲ್ಲರೂ ಊಟ ಮಾಡ್ತಿದ್ದಾರೆ, ನಾನು ಊಟ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಗಾಯ್ಸ್, ಎಲ್ಲರೂ ಏನೇನೋ ಮಾತಾಡ್ತಿದ್ದಾರೆ, ಬಟ್ ಅದು ಮ್ಯೂಟ್ ಆಗಿದೆ, ಅದು ಗೊತ್ತಿಲ್ಲ. ಎಲ್ಲರೂ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಅಲ್ಲಿಂದ ಮತ್ತೆ ಸ್ಟೇಜ್ ಕಡೆ ಹೋದ್ವಿ. ಸ್ಟೇಜ್ ಕಡೆ ಬಂದು ಅಲ್ಲಿಂದ.